ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಮೊಳಕೆ ಭರಿಸಿದ ರಾಗಿಯ ಹಾಲು. ಅದರ ಜೊತೆಗೆ ಬೇಸಿಗೆಗೆ ತಂಪಾದಂತಹ ಪಾನೀಯ ರಾಗಿಯ Juice. ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ರಾಗಿಯ ಹಾಲು ಬಹಳ ಉತ್ತಮ ಪೋಷಕಾಂಶ ಇರುವಂತಹ ಒಂದು ದ್ರವರೂಪದ ಪಾನೀಯ. ಮೂರ್ನಾಲ್ಕು ತಿಂಗಳ ಮಕ್ಕಳಿಗೂ ಸಹ ಇದನ್ನು ಕಾಯಿಸಿ ಕೊಡಬಹುದು. ನೋಡಿ, ಸಂಗ್ರಹ ಮಾಡಿ ಸಹ ಇಟ್ಕೊಳ್ಬಹುದು. ನೋಡಿ, ಹೀಗೆ ನಾವು ನೆನೆಸಬೇಕು. ಚೆನ್ನಾಗಿ ತೊಳೆದು ನೆನೆಸಿದಂತಹ ರಾಗಿಯನ್ನು ಹನ್ನೆರಡು ಗಂಟೆಗಳ ಕಾಲ ಬಿಟ್ಟು ಬಿಡಬೇಕು. ಇವತ್ತೆಂಟು ಗಂಟೆಗೆ ನೆನೆಸಿದ್ರೆ ರಾತ್ರಿ, ನಾಳೆ ಬೆಳಗ್ಗೆ ಎಂಟು ಗಂಟೆಗೆ ಅದು ಈ ರೀತಿ ದಪ್ಪ ಆಗಿರುತ್ತೆ. ಮತ್ತು ಇದನ್ನು ನಾವು ಮತ್ತೊಮ್ಮೆ ಕೈಯಾಡಿ ತೊಳ್ಕೊಳ್ಬೇಕಾಗತ್ತೆ. ಇದನ್ನು ಇನ್ನೂ ಸ್ವಲ್ಪ ನೀರನ್ನು ಸೇರಿಸಿ ಚೆನ್ನಾಗಿ ತೊಳ್ಕೊಳ್ಬೇಕು. ಹೀಗೆ ತೊಳ್ಕೊಂಡ ನಂತರ ಅದನ್ನು ನೀರಿಲ್ಲದೆ ಬಸಿಬೇಕು. ಬಸಿದ ಮೇಲೆ ಈ ಒಂದು ಒಂದು ಹತ್ತಿಯ ಬಟ್ಟೆಗೆ ಅದನ್ನು ನಾವು ಹಾಕಬೇಕು. ಹಾಕಿ ಅದನ್ನು ಗಂಟನ್ನು ಕಟ್ಟಬೇಕು. ಅಂದರೆ ಗಾಳಿನೂ ಆಡಬೇಕು, ನೀರಿನ ಅಂಶನೂ ಇರಬಾರ್ದು. ಹೀಗೆ ನೋಡ್ಕೊಳ್ಬೇಕು. ನೋಡಿ, ಒಂದು ಹಳೆಯ ಬಿಡಿಯ ಬಟ್ಟೆಗೆ ಹಾಕಿ ಕಟ್ಟಿ ಒಂದು ಭಾರವನ್ನು ಇಡಬೇಕು ಅದರ ಮೇಲೆ. ಆಗ ಬೇಗ ಮೊಳಕೆ ಬರುತ್ತೆ. ನೀರಿನ ಅಂಶವೂ ಇರಬಾರ್ದು, ಸ್ವಲ್ಪ ಬೆಚ್ಚಗಿನೂ ಇರಬೇಕು. ಈ ರೀತಿ ನಾವು ನೋಡ್ಕೊಳ್ಬೇಕಾಗತ್ತೆ. ಒಂದು ಪಾತ್ರೆಗೆ ಹಾಕಿ ಪ್ಲೇಟನ್ನು ಮುಚ್ಚೋದ್ರಿಂದ ಅದು ಸ್ವಲ್ಪ ಬೆಚ್ಚಗೆ ಇರುತ್ತೆ. ಕಾಟನ್ ಬಟ್ಟೆ ಇರೋದ್ರಿಂದ ಅದು ನೀರಿನಂಶ ಎಲ್ಲ ಅದು ತೆಗೆಯುತ್ತೆ. ಮರುದಿನ ಬೆಳಗ್ಗೆ ನೋಡಿ ಹೀಗೆ ಅದು ಮೊಳಕೆ ಬಂದಿರುತ್ತೆ. ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಇನ್ನೊಂದು ಐದಾರು ಗಂಟೆಗಳ ಕಾಲ ಹೆಚ್ಚಾಗಿ ಮತ್ತೆ ಕಟ್ಟಿಟ್ಟರೆ ಇನ್ನೊಂದು ಸ್ವಲ್ಪ ಉದ್ದ ಮೊಳಕೆ ಬರುತ್ತೆ. ಇದರ ಮೇಲೆ ಸ್ವಲ್ಪ ನೀರನ್ನು ಚಿಮುಕಿಸಿದ್ರೆ ಇದು ಬಿಡಿಬಿಡಿಯಾಗುತ್ತೆ. ರಾಗಿ ಸಣ್ಣಗೆ ಇರೋದ್ರಿಂದ ಒಂದ್ರ ಪಕ್ಕ ಒಂದು ಬೇರುಗಳು ಬಿಟ್ಟಿರೋದ್ರಿಂದ ಅದು ಗಟ್ಟಿಯಾಗಿದೆ. ಕೈಯಲ್ಲಿ ಹೀಗಂದರೆ ಅದು ಸರಿ ಹೋಗುತ್ತೆ.
ನೋಡಿ, ಹೀಗೆ ಮೊಳಕೆ ಬಂದಿದೆ. ಇದನ್ನು ನಾವು ನೇರಳಲ್ಲಿ ಆರಿಸ್ಕೋಬೇಕು. ಒಂದೇ ಲೋಟ ಬೇಕಾದರೆ ನೀವು ಆವಾಗಲೇ ಮಾಡ್ಕೊಳ್ಬಹುದು. ಒಂದು ಮೂರ್ನಾಲ್ಕು ದಿನಕ್ಕೆ ಬೇಕು ಅಂತ ಹೇಳಿದ್ರೆ ಈಗ ಸ್ವಲ್ಪ ನೀರನ್ನೆಲ್ಲ ಆರಿಸ್ಬಿಟ್ಟು ನಾವು ಡಬ್ಬಿನಲ್ಲಿ ತುಂಬಿ ಫ್ರಿಜ್ಜಲ್ಲಿ ಎತ್ತಿಟ್ಕೊಳ್ಬಹುದು. ನಾನಿವಾಗ ಒಂದು ಮೂರ್ನಾಲ್ಕು ದಿನ ಇರಲಿ ಅಂಥೇಳಿ ಈ ಥರ ಗಾಳಿನಲ್ಲಿ, ನೆರಳಲ್ಲಿ ಗಾಳಿನಲ್ಲಿ ಆರಿಸಿ ನಾನು ಡಬ್ಬಿನಲ್ಲಿ ತುಂಬಿ ಎತ್ತಿಟ್ಕೊಳ್ತೀನಿ. ನೋಡಿ, ಇದು ಎರಡು ಲೋಟ ಆಗುತ್ತೆ ಇಷ್ಟು ಹಾಲು. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ವ, ಇದು ಎರಡು ಲೋಟ ಹಾಲಾಗುತ್ತೆ. ನೋಡಿ, ಹೀಗಿದೆ. ಮೂರು ಬಾರಿ ನಾವು ಸೋಸಿ ಸೋಸಿ ಇದನ್ನು ಹಾಲನ್ನು ತೆಗಿಬೇಕು. ಆವಾಗ ಸಂಪೂರ್ಣ ಹಾಲು ಬರುತ್ತೆ. ಇವಾಗ ಸ್ವಲ್ಪ ಬೆಲ್ಲವನ್ನು ಹಾಕ್ಕೊಂಡು ಮತ್ತೊಂದು ಬಾರಿ ರುಬ್ಕೊಳ್ಳೋಣ. ರುಬ್ಬಿ ಸೋಸ್ಕೊಂಡ್ರೆ ಮೇಲೆ ಹೊಟ್ಟು ಬರುತ್ತೆ, ಕೆಳಗೆ ಬಿಳಿಯದಾದ ಹಾಲು ಬರುತ್ತೆ. ಈ ಹೊಟ್ಟನ್ನು ಇನ್ನೂ ಸ್ವಲ್ಪ ನೀರನ್ನು ಸೇರಿಸಿ ನಾವು ಮಿಕ್ಸಿನಲ್ಲಿ ರುಬ್ಕೊಳ್ಬೇಕು. ಮೂರು ಬಾರಿ ನೀವು ರುಬ್ಕೊಂಡ್ರೆ ಪೂರ್ತಿ ಹಾಲು ಸಿಗುತ್ತೆ ನಿಮಗೆ. ನೋಡಿ, ಎಷ್ಟು ಬಿಳಿಯದಾಗಿದೆ ಹಾಲು. ಬೆಲ್ಲವನ್ನು ಸೇರಿಸಿರ್ತಕ್ಕಂಥ ರಾಗಿಯ ಹಾಲು ಸಿದ್ಧವಾಗಿದೆ. ಈ ಹಂತದಲ್ಲಿ ಸ್ವಲ್ಪ ನೀರು, ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡು ಹದ ಮಾಡಿಕೊಳ್ಬಹುದು. ಏಲಕ್ಕಿಯನ್ನು ಸಹ ಸೇರಿಸ್ಕೊಳ್ಬಹುದು. ಈಗ ಮೊಳಕೆ ಭರಿಸಿದ ರಾಗಿಯ ಹಾಲಿನ ಜ್ಯೂಸ್ ತಯಾರಾಗಿದೆ. ಕ್ಯಾಲ್ಶಿಯಂ, ಐರನ್ ಮತ್ತು ಫೈಬರ್ ಹೆಚ್ಚು ಇರುವಂತಹ ರಾಗಿಯ ಹಾಲನ್ನು ಕುಡಿದು ನಿಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿ. ನಮಸ್ಕಾರ.